ಮಂಡ್ಯ ನಗರದ ಹೊರವಲಯದ ಕಲ್ಲಳ್ಳಿ, ಕೋಣನಹಳ್ಳಿ ಹಾಗೂ ಬೂದನೂರು ಕೆರೆಗಳನ್ನು ಪ್ರವಾಸಿ ತಾಣವಾಗಿ ಅಭಿವೃದ್ಧಿಪಡಿಸಲು ಹಾಗೂ ಬೋಟಿಂಗ್ ಪಾಯಿಂಟ್ ಮತ್ತು ಜಲಕ್ರೀಡೆಗಳನ್ನು ಅಳವಡಿಸುವ ಸಂಬಂಧ ಶಾಸಕ ರವಿಕುಮಾರ್ ಗೌಡ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಸ್ಥಳ ಪರಿಶೀಲನೆ ನಡೆಸಿದರು.
ಎಷ್ಟಿತ್ತು ನೀರು? ಅಲ್ಲ, ಡ್ರೈ
ಬೂದನೂರು ಕೆರೆ ವೀಕ್ಷಣೆ ವೇಳೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಉಪವಿಭಾಗಾಧಿಕಾರಿ ಎಂ ಶಿವಮೂರ್ತಿ, ತಹಶೀಲ್ದಾರ್ ಶಿವಕುಮಾರ್ ಬಿರಾದಾರ, ಕಾನೂನಿನ ಕಾರ್ಯಪಾಲಕ ಎಂಜಿನಿಯರ್ ನಂಜುಂಡೇಗೌಡ ಸೇರಿದಂತೆ ಅಧಿಕಾರಿಗಳು ಹಾಗೂ ಜಲತಜ್ಞರು ಭಾಗವಹಿಸಿದ್ರು. ಈ ವೇಳೆ ಮಾತನಾಡಿದ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು, ಬೂದನೂರು ಕೆರೆ ಅಭಿವೃದ್ಧಿಗೆ ಅನುದಾನ ಬಿಡುಗಡೆಯಾಗಿದೆ. ಅದರಲ್ಲಿ ಕೆರೆ ಏರಿ ಮೇಲೆ ವಾಕಿಂಗ್ ಪಾತ್, ಕೆರೆ ಕಳೆ ತೆಗೆದು ದ್ವೀಪ ನಿರ್ಮಾಣ ಮಾಡಿ ಜಲಕ್ರೀಡೆ, ಬೋಟಿಂಗ್ ನಡೆಸುವುದಕ್ಕೆ ಕ್ರಮ ವಹಿಸಲಾಗ್ತಾ ಇದೆ ಎಂದರು. ಇನ್ನು ಕೆರೆ ಅಭಿವೃದ್ಧಿ ಮೂಲಕ ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿ ಮಾಡಲು ಕ್ರಮ ವಹಿಸಲಾಗ್ತಾ ಇದೆ ಎಂದ ಅವರು, ಅಧಿಕಾರಿಗಳು ಕೂಡಲೇ ಕ್ರಿಯಾ ಯೋಜನೆ ತಯಾರಿಸಲು ಸೂಚಿಸಿದರು.
ಇವತ್ತು ಕೋಣನಹಳ್ಳಿ ಮತ್ತು ಕಲ್ಲಳ್ಳಿ ಕೆರೆಯನ್ನು ನಾನು ಮತ್ತು ಮಾನ್ಯ DC ಅವರು ಮತ್ತು AC, tahsildar, EO ಅವರೆಲ್ಲ ಮತ್ತು ನೀರಾವರಿ, ಮುಖ್ಯವಾಗಿ ನೀರಾವರಿ ನಿಗಮ, ನಮ್ಮ ಮಂಜುನಾಥ್ ಹಲವಾರು ವಾಟರ್ ಗೇಮ್ ಸ್ಪೋರ್ಟ್ಸಲ್ಲಿ ತಜ್ಞರವರು ಈ ದೇಶದಲ್ಲಿ, ಅವ್ರನ್ನ ಕರ್ಕೊಂಡು ಬಂದಿದ್ದೀವಿ. ಏನು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಆರ್ಥಿಕವಾಗಿ ರೈತರು ಹಿಂದುಳಿದಿದ್ದಾರೆ. ಒಂದೇ ಬೆಳೆ ನೆಟ್ಕೊಂಡು ಭಾಳ ಕಷ್ಟದಲ್ಲಿದ್ದಾರೆ. ಅವ್ರನ್ನ ಆರ್ಥಿಕವಾಗಿ ಚೈತನ್ಯ ಕೊಡಬೇಕಂದ್ರೆ ಇಲ್ಲಿ ಉದ್ಯೋಗಗಳು ಸೃಷ್ಟಿಯಾಗಬೇಕು. ಉದ್ಯೋಗಗಳು ಸೃಷ್ಟಿ ಮಾಡಬೇಕಂದ್ರೆ ಬರೀ ಕಾರ್ಖಾನೆಗಳನ್ನು ಮಾಡಿದ್ರೆ ಆಗಲ್ಲ. ಅದಕ್ಕೇನಾದರೂ ಪರ್ಯಾಯ ನೋಡಬೇಕು ಅಂತ ಸರ್ಕಾರ ಚಿಂತನೆ ಮಾಡಿ ಈ ಕೆರೆಯೆಲ್ಲ ಆರ್ಥಿಕವಾಗಿ ನಾವು ಅಭಿವೃದ್ಧಿ ಪಡಿಸ್ಬೇಕಾದ್ರೆ ವಾಟರ್ ಗೇಮ್ ಸ್ಪೋರ್ಟ್ಸು ಮತ್ತು ಒಲಿಂಪಿಕ್ಗೆ ಈಜು ಸ್ಪರ್ಧೆಯಲ್ಲಿ ಭಾಗವಹಿಸೋರಿಗೆ ತರಬೇತಿ ಕೊಡುವಂಥ ಶಿಬಿರವನ್ನು ಇಲ್ಲಿಗೆ ತರಬೇಕು ಅನ್ನೋದು ನಮ್ಮ ಯೋಚನೆ. ಅದರ ಭಾಗವಾಗಿ ಇವತ್ತು ಬಂದು ಎಲ್ಲ ಅಧಿಕಾರಿಗಳೊಂದಿಗೆ ನೋಡಿದ್ದೀವಿ. ಶೀಘ್ರದಲ್ಲೇ DPR ready ಮಾಡಿ ಈ ಕೆರೆಗೊಂದು ಕಾಯಕಲ್ಪ ಕೊಟ್ಟು ಇಲ್ಲಿ ಉದ್ಯೋಗ ಸೃಷ್ಟಿಯನ್ನು ಮಾಡೋದಕ್ಕೆ ನಮ್ಮ ಸರ್ಕಾರ ಮುಂದಾಗಿದೆ.
ಈ ವೇಳೆ ಗ್ರಾಮದ ಮುಖಂಡರಾದ ಶೇಖರ್, ಚಂದ್ರಶೇಖರ್, ಅಂಕೇಶ್, ಚಂದ್ರಣ್ಣ, ಮಧುಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.